Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಹೋದ್ಸಲ ಎಲ್ಲ ಝರಿ ಥ್ರೆಡ್ನ ಯಾವ್ಯಾವ ಶೇಪ್ಲೆ ಹಾಕೋದಂತ ಹೇಳ್ಕೊಟ್ಟಿದ್ದೆ ರೀ. ಗೊತ್ತಿಲ್ಲ ಅಂದ್ರೆ ಇಲ್ಲಿ ಹಾಕೇನಿ ನೋಡ್ರಿ. ಈ ಒಂದು ಕ್ಲಾಸ್ ನಿಮಗೆ ಬೇಕಾತಂದ್ರೆ ಹೋದ ವಿಡಿಯೋ ನೋಡ್ರಿ ನೀವು. ಕ್ಲಾಸಸ್ ಒಳಗೆ ಅದಾವು ಎಲ್ಲ ಕ್ಲಾಸ್ ನೋಡ್ರಿ, ಭಾಳ ಇಂಪಾರ್ಟೆಂಟ್ ಕ್ಲಾಸ್ಗಳು ಅದಾವ. ಅದಾದಮೇಲೆ ನೆಕ್ಸ್ಟ್ ನಾ ನಿಮ್ಗೆ ಇವತ್ತು ಯಾಕೆ ಇವತ್ತು ಈ ಕ್ಲಾಸ್ ಒಳಗೆ ಏನು ಹೇಳ್ಕೊಡ್ತೀನಿ ಅಂದರೆ, ಇದೇ ಥರ ಚೈನ್ ಸ್ಟಿಚ್ ನೀವು ಝರಿ ಥ್ರೆಡ್ಡು ಹಾಕಿ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ. ಅದಾದಮೇಲೆ ನೀವು ಸಿಲ್ಕ್ ಥ್ರೆಡ್ಲೆ ಹೆಂಗೆ ಹಾಕೋದು, ಆ ಥರ ಸಿಲ್ಕ್ ಥ್ರೆಡ್ ಹಾಕಬೇಕಾದ್ರೆ ಎಷ್ಟೆಳಿ ನೀವು ಸಿಲ್ಕ್ ಥ್ರೆಡ್ನ ತೊಗೋಬೇಕು, ಅದನ್ನೆಲ್ಲಾನು ಇವತ್ತು ಈ ಒಂದು ಕ್ಲಾಸ್ದಾಗ ಹೇಳ್ಕೊಡತ್ತೇನೆ ನೋಡ್ರಿ. ಫಟಾಫಟ್ ಅಂತ ನಮ್ಮ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಅಂತ. ಭಾಳ ಸಣ್ಣ ವಿಡಿಯೋ ಐತ್ರಿ ಇದು, ಮತ್ತು ಯೂಸ್ಫುಲ್ ವಿಡಿಯೋನೂ ಐತಿ. ಎಲ್ಲರೂ ಸ್ಕಿಪ್ ಮಾಡ್ದೆ ನೋಡ್ರಿ, ಭಾಳ ಯೂಸ್ಫುಲ್ ವಿಡಿಯೋ ಐತಿ ಇದು. ಅದಾದಮೇಲೆ ನೋಡ್ರಿ, ಇಲ್ಲಿ ನಾನು ಝರಿ ಥ್ರೆಡ್ ಸಾರಿ ಸಿಲ್ಕ್ ಥ್ರೆಡ್ನ ತೊಗೊಂಡೇನಿ. ಈ ಥರ ನಾನು ಮರೂನ್ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡೇನಿ. ನಾವು ಈ ಥರ ಒಂದು ದಾರ ತೊಗೊಂಡ್ರೆ ಇನ್ನೊಂದು ದಾರ ಇದ್ರೆ ಪರವಾಗಿಲ್ಲ, ಇನ್ನೊಂದು ರೀಲ್ ಇದ್ದರೆ, ಇಲ್ಲ ಅಂದ್ರೆ ಒಂದೇ ರೀಲ್ ಇತ್ತಂದ್ರೆ ಈ ಥರ ಒಂದು ರೂಲ್ ಒಳಗೆ ಇದ ಒಂದು ದಾರಾನ ಸುತ್ಕೋಬೇಕು ನೋಡ್ರಿ. ಸುತ್ಕೊಂಡು ನಾವೇನು ಮಾಡಬೇಕು, ಇದು ಎರಡು ರೂಲ್ ಆಗ್ತೈತಿ. ಅಂದ್ರೆ ನಮ್ಗೆ ಈ ಥರ ಎರಡು ಎಳೆ ದಾರ ಬೇಕು. ಎರಡು ಎಳೆ ದಾರಾನ ಮತ್ತು ನಾವು ಕೆಳಗಡೆ ಏನು ಮಾಡಬೇಕು, ಚಂದಾಗಿ ಈ ಥರ ಎರಡು ಎಳೆ ದಾರ ತೊಗೊಂಡು ನಾಟ್ ಹಾಕಬೇಕು. ನಾಟ್ ಹಾಕೋದಂತೂ ಭಾಳ ಇಂಪಾರ್ಟೆಂಟ್ ಐತೆ ನೋಡ್ರಿ. ನೀಟಾಗಿ ನಾಟ್ ಹಾಕಬೇಕು. ನೀಟಾಗಿ ನಾಟ್ ಹಾಕಲಿಲ್ಲ ಅಂದ್ರೆ ನಾ ಹಾಕಿದಂಥ ವರ್ಕು ಮೇಲ್ಗಡೆ ಉಚ್ಕೊತ ಹೋಗ್ಬಿಡ್ತೈತಿ. ಅದಕ್ಕಂತ ನಾಟ್ ಭಾಳ ಚಂದಾಗೆ ಹಾಕಬೇಕಂತ ನಾ ಎಲ್ಲ ವಿಡಿಯೋದಾಗೂ ಹೇಳಾತೇನಿ. ಈಗ ನೋಡ್ರಿ, ನಾಟ್ ಹಾಕ್ಕೊಂಡು ಇವತ್ತು ನಾ ನಿಮ್ಗೆ ಈ ಥರ ಸಿಲ್ಕ್ ಥ್ರೆಡ್ಲೆ ಹೆಂಗೆ ವರ್ಕ್ ಮಾಡೋದು ಅಂತ ತೋರ್ಸಾತೇನೆ ನೋಡ್ರಿ. ಈಗ ನೋಡ್ರಿ, ಈಗ ಈ ಒಂದು ಸಿಲ್ಕ್ ಥ್ರೆಡ್ನ ಕೆಳಗಡೆ ಇಟ್ಕೊಳ್ಳೋದ್ರಿ. ನಮ್ದು ಈ ಒಂದು ಥ್ರೆಡ್ನ ಲೆಫ್ಟ್ ಹ್ಯಾಂಡ್ಲೆ ಹ್ಯಾಂಡಲ್ ಮಾಡಬೇಕು ಮತ್ತು ನೀಡಲ್ನ ರೈಟ್ ಹ್ಯಾಂಡ್ಲೆ ಹ್ಯಾಂಡಲ್ ಮಾಡಬೇಕು. ಈ ಝರಿ ಥ್ರೆಡ್ನ ಹೆಂಗೆ ಹಾಕೋದು ಹೇಳ್ಕೊಟ್ಟಿದ್ನಲ್ರಿ ಚೈನ್ ಸ್ಟಿಚ್ಚು, ಹಂಗೆ ಇದನ್ನು ಹಂಗೆ ಕೆಳಗಡೆ ಇಟ್ಕೊಂಡು ನಾವು ದಾರಾನ ಮೇಲ್ಗಡೆಯಿಂದ ನೀಡಲ್ಲೇ ತೊಗೊಳ್ಳೋದು. ಈಗ ನೋಡಿರಿ ಫ್ರೆಂಡ್ಸ, ನಾನು ದಾರಾನ ಕೆಳಗಡೆ ಇಟ್ಕೊಂಡು ಇಲ್ಲಿ ವರ್ಕ್ ಹಾಕಿ ನಿಮ್ಗೆ ತೋರಿಸ್ತೇನೆ. ಫಸ್ಟ್ ನಿಮ್ಗೆ ಜಸ್ಟ್ ಒಂದು ಸ್ಟ್ರೇಟ್ ಲೈನ್ ಹಾಕಿ ತೋರಿಸ್ತೇನೆ ಸಿಲ್ಕ್ ಥ್ರೆಡ್ಲೆ. ನೋಡಿರಿ ಫ್ರೆಂಡ್ಸ್, ಈಗ ನೋಡಿರಿ ಫ್ರೆಂಡ್ಸ್ ಈಗ ನಾನು ಸಿಲ್ಕ್ ಥ್ರೆಡ್ಲೆ ಈ ಥರ ಸ್ಟ್ರೇಟ್ ಲೈನ್ ಹಾಕಿ ತೋರ್ಸಾತೇನೆ ನಿಮ್ಗೆ. ನೋಡಿರಿ, ಈ ಥರ ಎರಡು ಎಳೆ ಸಿಲ್ಕ್ ಥ್ರೆಡ್ ಬರ್ತೈತಿ. ಸಿಲ್ಕ್ ಥ್ರೆಡ್ಡು ನಾವು ವರ್ಕ್ ಮಾಡೋ ಮುಂದೆ ಇದೇ ದೊಡ್ಡ ಪ್ರಾಬ್ಲಮ್ ನೋಡಿರಿ. ಫಸ್ಟ್ ಫಸ್ಟ್ ನೀವೇನು ಮಾಡಿರಿ, ದೊಡ್ಡ ದೊಡ್ಡದು ಈ ಥರ ಸ್ಟಿಚ್ ಹಾಕ್ರಿ. ಈ ಥರ ಅಂದ್ರೆ ನಿಮ್ಗೆ ಪ್ರಾಕ್ಟೀಸ್ ಆಗ್ತೈತಿ. ಎರಡೂ ಎಳೆ ಒಮ್ಮೆ ಮ್ಯಾಗ ತೊಗೊಂಬರ್ಬೇಕ್ರಿ. ಒಂದು ಎಳೆ ತಳಗ ಒಂದು ಎಳೆ ಮ್ಯಾಗ ಹಿಂಗೆ ಮಾಡಬಾರ್ದು, ಎರಡೂ ಎಳೆ ಮ್ಯಾಗ ತೊಗೊಂಬರ್ಬೇಕು. ಇದೇ ಪ್ರಾಬ್ಲಮ್ ಆಗ್ತಿರ್ತೈತೆ ನೋಡಿರಿ. ಆಮೇಲೆ ಕೆಳಗಡೆ ದಾರಾನು ನಾವು ಸ್ವಲ್ಪ ಲೂಸಾಗಿ ಬಿಡಬೇಕು, ಟೈಟ್ ಬಿಡಬಾರ್ದು. ಹಿಂಗೆ ಎಳೆಯೋ ಮುಂದಂತೂ ಕೈಯೇ ಬಿಟ್ಬಿಡ್ಬೇಕು. ಆಮೇಲೆ ನೋಡ್ರಿ, ಇಲ್ಲೇ ಈ ಥರ ಮತ್ತೆ ಇದನ್ನು ತೊಗೊಂಡು ಮತ್ತೆ ಈ ದಾರಾನ ಇದ್ರೊಳಗೆ ಹಾಕಿ ಮತ್ತೆ ಮ್ಯಾಗ ತೊಗೊಳೋದ್ರಿ.
ಒಂದು ದಾರ ಮ್ಯಾಗ ತೊಗೊಂಬಂದು ಒಂದು ದಾರ ತಳಗೆ ಬಿಟ್ಟು ಈ ಥರ ಮಾಡ್ಲಿಕ್ಕೆ ಹೋಗಬಾರ್ದು, ಇಲ್ಲಾಂದ್ರೆ ಅದು ಪರ್ಫೆಕ್ಟ್ ಆಗೋದಿಲ್ಲ ರೀ ಸ್ಟಿಚ್ಚು. ಈಗ ಇದನ್ನು ನಾವು ಝರಿ ಥ್ರೆಡ್ನ ಹೆಂಗೆ ನಾಟ್ ಹಾಕ್ತಿದ್ವಲ್ಲ ಹಂಗೆ ನಾಟ್ ಹಾಕೋದ್ರಿ. ನಾಟ್ ಹಾಕೋದು ಹೆಂಗಂತ ಗೊತ್ತಿಲ್ಲ ಅಂದ್ರೆ ನನ್ನ ಕ್ಲಾಸಸ್ದಾಗ ಐತ್ರಿ, ನಮ್ಮ ಕ್ಲಾಸ್ಗಳನ್ನ ನೋಡಿರಿ, ಅದ್ರೊಳಗೆ ನಾಟ್ ಹಾಕೋದು ನಾನು ಒಂದು ಕ್ಲಾಸ ಮಾಡೇನಿ. ಈಗ ನೋಡಿರಿ ಇನ್ನೊಂದು ಹಾಕಿ ತೋರಿಸ್ತೇನೆ ನಿಮ್ಗೆ. ಈಗ ನೋಡಿರಿ ಹಿಂಗೆ ಇದ ಪ್ರಾಬ್ಲಮ್ ಬರ್ತೈತೆ ನೋಡಿರಿ. ಒಂದು ಎಳೆ ನಾವು ಬಂದು ಬಿಡ್ತೈತೆ ರೀ, ಎರಡು ಎಳೆ ಬರೋದೇ ಇಲ್ಲ. ಬಿಗ್ನರ್ಸಿಗಂತೂ ಇದು ಭಾಳ ಪ್ರಾಬ್ಲಮ್ ಆಗ್ತಿರ್ತೈತೆ ರೀ. ನಮ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರ್ತೈತಿ, ಲಘು ಲಘು ತೊಗೊತೀವಿ ಅಂದರೂ ನೋಡಿರಿ ಈ ಥರ ಆಗ್ತಿರ್ತೈತಿ. ಇವಾಗ ಇಲ್ಲಿ ಮ್ಯಾಗ ನಾನು ದೊಡ್ಡ ದೊಡ್ಡ ಸ್ಟಿಚ್ ಹಾಕಿ ತೋರಿಸಿದ್ದೆ ನಿಮ್ಗೆ. ಈಗ ಇಲ್ಲಿ ಸಣ್ಣ ಸ್ಟಿಚ್ ಹಾಕ್ತೀನಿ. ನಾರ್ಮಲ್ ಚೈನ್ ಸ್ಟಿಚ್ ನಾವು ಯಾವ ಸೈಜಿಂದ ಹಾಕ್ತೀವಿ ಆ ಸೈಜಿಂದ ನಾನಿಲ್ಲಿ ಸಿಲ್ಕ್ ಥ್ರೆಡ್ಲೆ ಹಾಕಿ ತೋರ್ಸಾತೀನಿ ನೋಡಿರಿ. ಈ ಥರ ಈ ಥರ ಒಂದು ಸ್ಟ್ರೇಟ್ ಲೈನು ಮೊದ್ಲು ಹಾಕ್ತೇನೆ ರೀ. ಈ ಥರ ಸಣ್ಣ ಸಣ್ಣಗೆ ಒಂದೇ ಸಮ ನಾವು ಸ್ಟಿಚ್ನ ಹಾಕ್ಕೊತ ಹೋದ್ರೆ ವರ್ಕ್ ಅನ್ನೋದು ಭಾಳ ಚಂದ ಕಾಣಿಸ್ತೈತೆ ನೋಡಿರಿ. ಆಮೇಲೆ ಈ ಥರ ನೋಡ್ರಿ, ಈ ಥರ ನಾವು ಒಂದು ಲೈನ್ ಹಾಕಿದ್ಮ್ಯಾಗ ಇದನ್ನು ಡಬಲ್ ಲೈನ್ ಹಾಕ್ಬೋದು ರೀ. ಫಾರ್ ಎಕ್ಸಾಂಪಲ್ ನಾನು ಇಲ್ಲೇ ಡಬಲ್ ಲೈನ್ ಚೈನ್ ಸ್ಟಿಚ್ ಹಾಕೇನಲ್ರಿ ಝರಿ ಥ್ರೆಡ್ಲೆ, ಆ ಥರ ಇದ್ರೊಳಗೂ ಹಾಕ್ಬೋದು. ನಾನು ಈ ಥರ ತೊಗೊಂಡು ಈಗ ಇದನ್ನು ರಿವರ್ಸ್ ತೊಗೊಂಬರತ್ತೇನೆ ನೋಡ್ರಿ ಇಲ್ಲೇ. ಈ ಥರ ನಾವು ಎಲ್ಲ ಮೂಮೆಂಟ್ಲೆ ವರ್ಕ್ ಮಾಡೋದನ್ನ ಕಲಿಬೇಕ್ರಿ. ಬರೇ ಹಿಂಗೆ ಸ್ಟ್ರೇಟ್ ಒಯ್ತೇವಂತಲ್ಲ, ಅದಕ್ಕಂತ ನಾ ಶೇಪ್ಸ್ ಹಾಕಿ ನಿಮ್ಗೆ ವರ್ಕ್ ಮಾಡೋದು ಪ್ರಾಕ್ಟೀಸ್ ಮಾಡ್ಕೋರಿ ಅಂತ ಹೇಳಿದ್ರಿ. ಈಗ ನೋಡಿರಿ ನಾನು ಮುಂದ್ಗಡೆ ಇದನ್ನು ತೊಗೊಂಬರತ್ತೀನಿ. ಈ ಥರ ತೊಗೊಂಬರೋ ಮುಂದೆ ಸ್ವಲ್ಪ ಕೆಳಗಡೆ ಏನೈತಲ್ರಿ ಇದು ಝರಿ ಥ್ರೆಡ್ಡು, ಸಾರಿ ಸಿಲ್ಕ್ ಥ್ರೆಡ್ಡು ಸ್ವಲ್ಪ ಲೂಸಾಗಿ ಬಿಡ್ಬೇಕ್ರಿ. ಟೈಟ್ ಮಾಡಿದ್ವಿ ಅಂದ್ರೆ ಲಘು ಲಘು ಬರೋದೇ ಇಲ್ರಿ, ಇದು ಲಘು ಲಘು ಬರೋಲ್ಲ ನೋಡ್ರಿ. ಈ ಥರ ನಾವು ಸ್ವಲ್ಪ ಲೂಸ್ ಬಿಟ್ರೆ ಕರೆಕ್ಟ್ ಬರ್ತೈತಿ. ಈ ಒಂದು ಝರಿ ಥ್ರೆಡ್ ಸಿಲ್ಕ್ ಥ್ರೆಡ್ ಏನೈತಲ್ಲ ಇದು ಲೋಡಿಂಗಿಗೆ ಭಾಳ ಯೂಸ್ಫುಲ್ ಆಗ್ತೈತಿ ನೋಡಿರಿ. ಇವಾಗ ಬ್ಲೌಸ್ ಒಂದು ಕಲರು, ಸಾರಿ ಒಂದು ಕಲರ್ ಇರ್ತೈತಿ. ಆವಾಗ ನಾವು ಏನು ಮಾಡಬೇಕು, ಸಾರಿ ಒಂದು ಕಲರು ಬ್ಲೌಸ್ ಒಂದು ಕಲರ್ ಇದ್ರಾಗ ಸಾರಿ ಕಲರ್ ನಾವೇನು ಮಾಡಬೇಕು, ಬ್ಲೌಸ್ ಒಳಗೆ ಪ್ರ ಹಾಕ್ತಿರ್ತೇವಲ್ಲ, ಅವಾಗ ನಮ್ಗೆ ಲೋಡಿಂಗಿಗೆ ಲೀಫ್ ಲೋಡಿಂಗು, ಫ್ಲವರ್ ಲೋಡಿಂಗು ಈ ಥರ ಎಲ್ಲ ಲೋಡಿಂಗಿಗೆ ಯೂಸ್ಫುಲ್ ಆಗ್ತೈತಿ ನೋಡಿರಿ ಫ್ರೆಂಡ್ಸ್. ಹೀಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟು ಶೇಪ್ಸು ಮತ್ತು ಫ್ಲವರು ಎಲ್ಲ ಹಾಕಿ, ಲೀಫ್ ಟೈಪ್ ಹಾಕಿ, ಈ ಥರ ಜಿಗ್ಜಾಗ್ ಜಿಗ್ಜಾಗ್ ಹಾಕಿ ಅಥವಾ ಈ ಥರ ಕರ್ವ್ ಕರ್ವ್ ಹಾಕಿ ನಾವೇನು ಮಾಡಬೇಕು, ಸಿಲ್ಕ್ ಥ್ರೆಡ್ ಒಳಗೆ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಅಂದ್ರೆ ನಮ್ಗೆ ಲಘು ಲಘು ಕೈ ಕುಂದಿರ್ತೈತಿ. ಸುಮ್ಮನೆ ಖಾಲಿ ಬಿಡಬಾರ್ದು ಕೈನ. ಈ ಥರ ನಾವು ವರ್ಕ್ ಮಾಡ್ಕೊತ ಇರ್ಬೇಕು. ಈ ಥರ ವರ್ಕ್ ಮಾಡ್ಕೊತಿದ್ರೆ ಏನಾಗ್ತೈತಿ, ನಮಗೆ ಲಘುನ aari work ಅನ್ನೋದು ಬರ್ತೈತಿ. ನಾನು ಏನು ಹೇಳಿದೆ ನಿಮ್ಗೆ, ಫಸ್ಟ್ ಚೈನ್ ಸ್ಟಿಚ್ನ ಬೇಸ್ ಸ್ಟಿಚ್ಚು, ಈ ಚೈನ್ ಸ್ಟಿಚ್ ಆದಮೇಲೆ ಬೀಡ್ಸ್ ಹಾಕಿನೂ ನಾವು ವರ್ಕ್ ಮಾಡೋಕೆ ಇದೇ ಚೈನ್ ಸ್ಟಿಚ್ ಯೂಸ್ ಆಗ್ತೈತಿ, ಸ್ಟೇನ್ ಚೈನ್ ಸ್ಟಿಚ್ ಯೂಸ್ ಆಗ್ತೈತಿ. ನೋಡಿರಿ, ಈ ಥರ ನಾವು ವರ್ಕ್ ಮಾಡ್ಕೊತಿರ್ಬೇಕು, ಪ್ರಾಕ್ಟೀಸ್ ಮಾಡ್ಕೊತಿರ್ಬೇಕು. ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಹಾಕಿ ನಾವು ಪ್ರಾಕ್ಟೀಸ್ ಮಾಡ್ಕೊತಿರ್ಬೇಕು ನೋಡಿರಿ. ಅಂದ್ರೆ ನಮ್ಗೆ ಏನಾಗ್ತೈತಿ, ಚೈನ್ ಸ್ಟಿಚ್ಚು ಗಡಾನ ಪ್ರಾಕ್ಟೀಸ್ ಆಗ್ತೈತಿ. ಆಮೇಲೆ ನಮಗೆ ವರ್ಕ್ ಮಾಡ್ಲಿಕ್ಕೆ ಲಘುನ ಬರ್ತೈತಿ. ನಾಟ್ ಹಾಕೋದನ್ನು ಹಂಗೆ ಪ್ರಾಕ್ಟೀಸ್ ಮಾಡ್ಕೊತಿರ್ಬೇಕು. ಎಷ್ಟು ನಾವು ವರ್ಕ್ ಮಾಡ್ತೀವಿ ಅಷ್ಟು ನಾವು ನಾಟ್ ಹಾಕ್ಕೊತ ಹೋಗ್ತೀವಿ. ಈ ಥರ ನಾಟ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಈಗ ಇನ್ನೊಂದು ನಿಮ್ಗೆ ಶೇಪ್ ಹಾಕಿ ತೋರಿಸ್ತೀನಿ, ಒಂದು ಫ್ಲವರ್ ನಿಮ್ಗೆ ಮಾಡಿ ತೋರಿಸ್ತೀನಿ, ಅಂದ್ರೆ ಗೊತ್ತಾಗ್ತೈತಿ ನಿಮ್ಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಣ್ಣದೊಂದು ಫ್ಲವರ್ ಐತಿ. ಈ ಒಂದು ನೀಡಲ್ಲೇ ನಾನು ಫ್ಲವರ್ನ ಹಾಕಾತೀನಿ. ಈಗ ನೋಡ್ರಿ, ಇದು ಫ್ಲವರ್ ಸಣ್ಣದೈತಲ್ಲ, ಸಣ್ಣ ಫ್ಲವರ್ ಹಾಕೊಂಬಂದು ನಾ ಏನು ಹಾಕ್ತೀನಿ, ಸ್ಟಿಚ್ನ ಚೈನ್ ಸ್ಟಿಚ್ನ ಸಣ್ಣದು ಹಾಕಾತೀನಿ, ಸಣ್ಣ ಸಣ್ಣಗೆ ಹಾಕಾತೀನಿ. ಅಂದರೆ ಏನಾಗ್ತೈತಿ, ಫ್ಲವರ್ ಚಂದ ಕಾಣಿಸ್ತೈತಿ. ಫ್ಲವರ್ ಸಣ್ಣದು ಸ್ಟಿಚ್ ನಾವು ದೊಡ್ಡದು ಹಾಕಿದ್ವು ಅಂದ್ರೆ ಚಂದ ಬರೋದಿಲ್ಲ. ಈ ಥರ ನೋಡ್ರಿ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ತೋರ್ಸಾತಿದ್ದು, ಈಗಿದು ಸಣ್ಣ ಫ್ಲವರು, ಈ ಥರ ಫ್ಲವರ್ ಡಿಸೈನ್ ಹಾಕೋ ಮುಂದೆ, ಲೀಫ್ ಡಿಸೈನ್ ಹಾಕೋ ಮುಂದೆ ಈ ಥರ ನಾವು ಕಲರಿಂದು ಸಿಲ್ಕ್ ಥ್ರೆಡ್ಡು ಯೂಸ್ ಆಗ್ತೈತಿ ಅಂತ ನಿಮಗೆ ಹೇಳತ್ತಿದ್ರಿ. ಈ ಥರ ನಾವು ವರ್ಕ್ ಮಾಡ್ಕೊತ ಹೋಗ್ಬೇಕು. ಈಗ ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ಏನಂದರೆ, ಈ ಥರ ನೀವು ಜಿಗ್ಸ್ ಸ್ಕ್ವೇರ್ ಸ್ಕ್ವೇರ್ ಮಾಡಿ ಈ ಥರನೂ ನೀವು ಮಾಡಿ ವರ್ಕ್ ಮಾಡ್ಬೇಕು. ನಿಮಗೂ ನೋಡ್ಲಾಕ ಒಂದು ಸ್ವಲ್ಪ ಏನೋ ಡಿಫ್ರೆಂಟು ಚಂದ ಅನ್ನಿಸ್ತೈತಿ, ವರ್ಕ್ ಮಾಡೋಕ್ಕೂ ನಿಮ್ಗೆ ಪ್ರಾಕ್ಟೀಸ್ ಆದಂಗೆ ಆಗ್ತೈತಿ. ಈ ಥರ ಈ ಥರ ವರ್ಕ್ ಮಾಡ್ಬೇಕು ನೋಡ್ರಿ ಇಲ್ಲೇ. ಈ ಥರ ನೀವು ಸಿಲ್ಕ್ ಥ್ರೆಡ್ಲೇ ನೀವು ವರ್ಕ್ ಮಾಡ್ಕೊತ ಹೋಗಿ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಝರಿ ಥ್ರೆಡ್ಡು ಕೈ ಕುಂತಂಗೆ ಆಗ್ತೈತಿ. ಅದಾದಮೇಲೆ ಸಿಲ್ಕ್ ಥ್ರೆಡ್ಡಿಂದಲೂ ಕೈ ಕುಂತಂಗೆ ಆಕೈತಿ. ಝರಿ ಥ್ರೆಡ್ ಭಾಳ ಈಸಿ ರೀ, ಇದು ಲಘುನ ಬಂದುಬಿಡ್ತೈತಿ. ಬಟ್ ಸಿಲ್ಕ್ ಥ್ರೆಡ್ ಏನೈತಲ್ಲ, ಇದೊಂದು ಥ್ರೆಡ್ ಏನೈತಲ್ಲ ಭಾಳ ಸೂಕ್ಷ್ಮ ಇರ್ತೈತಿ. ಆಮೇಲೆ ಎರಡು ಎಳೆ ಇರೋದ್ರಿಂದ ಎರಡು ಎಳೆನೂ ನಾವು ಒಮ್ಮೆ ಮ್ಯಾಗ ತೊಗೋಬೇಕ್ರಿ, ಇಲ್ಲ ಭಾಳ ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕಂತ ಇದು ಒಂದು ಸಿಲ್ಕ್ ಥ್ರೆಡ್ಲೇನ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಲಘುನ ಕೈ ಕುಂದಿರ್ತೈತೆ ನೋಡಿರಿ. Zari thread plus silk thread ಎರಡನ್ನೂ ದಿನಾನೂ ಪ್ರಾಕ್ಟೀಸ್ ಮಾಡಿರಿ. ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಕೈ ಕುಂದಿರ್ತೈತಿ, ಚೈನ್ ಸ್ಟಿಚ್ಚು ಲಘುನ ಬರ್ತೈತಿ. ಈ ಒಂದು ಚೈನ್ ಸ್ಟಿಚ್ ನಿಮ್ಗೆ ಬಂತಂದ್ರೆ ನಿಮ್ಗೆ ನೆಕ್ಸ್ಟ್ ಸ್ಟಿಚ್ ಪ್ರಾಕ್ಟೀಸ್ ಮಾಡೋಕೆ ಯೂಸ್ಫುಲ್ ಆಗ್ತೈತಿ. ಈ ಒಂದು ಕ್ಲಾಸ್ದಾಗ ಇಷ್ಟು ನಾನು ಹೇಳ್ಕೊಟ್ಟೇನಿ. ನೆಕ್ಸ್ಟ್ ಇದಕ್ಕಿಂತ ಯೂಸ್ಫುಲ್ ಕ್ಲಾಸ್ ಇರ್ತೈತಿ, ಡಿಫ್ರೆಂಟ್ ಡಿಫ್ರೆಂಟು ಡಿಸೈನ್ಸು ನಿಮಗೆ ಹೇಳ್ಕೊಡ್ಕೊತ ಹೋಗ್ತೀನಿ ನೆಕ್ಸ್ಟ್ ಕ್ಲಾಸಸ್ ಒಳಗೆ. ಮೂರು ತಿಂಗಳದಾಗ ನೀವು aari work ಕ್ಲಾಸ್ನ ಕಲಿಬೋದು. ಈ ಒಂದು ಕ್ಲಾಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನಗೆ ಒಂದು ಪುಟ್ಟ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.